ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ನಿವೃತ್ತ ಕರ್ನಲ್ ವೆಂಕಟೇಶ್ ನಾಯಕ್ ಅವರಿದ್ದಾರೆ. ಮಾತಾಡ್ತೀನಿ ಅವ್ರನ್ನ. ವೆಂಕಟೇಶ್ ನಾಯಕ್ ಸರ್, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ವೆಂಕಟೇಶ್ ನಾಯಕ್ ಸರ್, ಈಗ ನಾವು ನೋಡ್ತಾ ಇದ್ದೀವಿ, ಸುಮಾರು ಹದಿನಾರು ವರ್ಷ ಹಳೆಯದಾಗಿರ್ತಕ್ಕಂತಹ Bombardier Lear Jet forty five, registration ಆಗಿರೋದು V T S S K ಅಂತ ಹೇಳಿ, V T S S K ಅಂತ ಹೇಳಿ ರಿಜಿಸ್ಟರ್ ಆಗಿರೋದು ಇದು. ಸೊ ಈ ವಿಮಾನ ಪತನ ಆಗಿ ಇದರಲ್ಲಿದ್ದಂತಹ ಮಹಾರಾಷ್ಟ್ರದ ಡಿ ಸಿ ಎಂ ಆದಿಯಾಗಿ ಎಲ್ಲರೂ ಕೂಡ, ಯಾರೊಬ್ಬರು ಉಳಿಲಿಲ್ಲ ವಿಮಾನದಲ್ಲಿ, ಎಲ್ಲರೂ ಕೂಡ ತೀರ್ಕೊಂಡಿದ್ದಾರೆ. ಫಸ್ಟು ಈ ಇನ್ಸಿಡೆಂಟ್ ನಿಮ್ಮ ಕಿವಿಗೆ ಬಿದ್ದ ತಕ್ಷಣ ಏನು ಅನಿಸ್ತು ಸರ್ ನಿಮಗೆ? ಇದ್ರ ಬಗ್ಗೆ ನಿಮಗೆ ಸಂಭವನೀಯ ಕಾರಣಗಳು, ಪ್ರಾಬಬಲ್ ರೀಸನ್ಸ್ ಅಂತ ಏನಿರಬಹುದು ಅಂತ?
ಫಸ್ಟ್ ಇದು ಸೇಮ್ ಏರ್ಕ್ರಾಫ್ಟ್, ಯಾವ ಏರ್ಕ್ರಾಫ್ಟ್ ಈಗ ಕ್ವಶನ್ ದಲ್ಲಿ ಇದೆ, ಎರಡು ವರ್ಷದ ಹಿಂದೆ ಕೂಡ ಇದು ಒಂದು ಡಿಫೆಕ್ಟ್ ಇತ್ತು.
ಕರೆಕ್ಟ್.
ಅದ್ರ ಬಗ್ಗೆ ಏನಂತಂದ್ರೆ ಈ ಪರ್ಟಿಕ್ಯುಲರ್ ಏರ್ಕ್ರಾಫ್ಟ್ ದಲ್ಲಿ ಲ್ಯಾಂಡಿಂಗ್ ಗೇರ್ದಲ್ಲಿ ಪ್ರಾಬ್ಲಮ್ ಇದೆ.
ಹ್ಮ್
ಮತ್ತೆ ಮುಂಬೈ ಒಬ್ಬ ಅವೇಶ್ ತಿವಾರಿ ಅಂತ ಒಂದು ಹ್ಯಾಸ್ ಟ್ವೀಟೆಡ್ ಏನಂತಂದ್ರೆ ಟೂ ಇಯರ್ಸ್ ಬ್ಯಾಕ್ ದಲ್ಲಿ ಏನಂತಂದ್ರೆ functional problem.
ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಸರ್.
Yes, two thousand twenty three same aircraft ಇವತ್ತು ಏನ್ ಕ್ರಾಶ್ ಆಗಿದೆ ಅಲ್ಲ, ಆ ಏರ್ಕ್ರಾಫ್ಟ್ ಬಗ್ಗೆ ಕಮೆಂಟ್ ಮಾಡಿದ್ದಾರೆ.
ಹ್ಮ್
ಏನಂತಂದ್ರೆ it just like a junk ಅಂತ, ಜಂಕ್ ಅಂತ.
ಹ್ಮ್ ಹ್ಮ್
ಸೊ ಇದು ಪ್ರಶ್ನೆ ಏನ್ ಬರ್ತದಂದ್ರೆ, ಇದು ಒನ್ ಸೈಡ್ is politics ಏನಾದ್ರು ಸಬಟಾಜ್ ಆಗಿದೋ, ಕಾನ್ಸ್ಪಿರಸಿ ಇದೆ ಅಂತ ಒಂದ್ ಆಂಗಲ್ ಇದ್ರೆ, ಒಂದ್ ಆಂಗಲ್ ಏನಂತಂದ್ರೆ ಟೆಕ್ನಿಕಾಲಿಟೀಸ್, ಏರ್ಕ್ರಾಫ್ಟ್ ದಲ್ಲಿ ಏನಾದ್ರು ಟೆಕ್ನಿಕಾಲಿಟೀಸ್ ಇದೆ ಅಂತ.
ಹ್ಮ್.
ಈಗ generally V I P travel ಮಾಡ್ತಕ್ಕಂತ aeroplane ಇದೇನಪ್ಪ ಅಂದ್ರೆ ಫಿಕ್ಸ್ಡ್ ವಿಂಗ್ ಏರ್, ಇದಕ್ಕೆ ಫಿಕ್ಸ್ಡ್ ವಿಂಗ್ ಏರ್ಕ್ರಾಫ್ಟ್ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಹೆಲಿಕಾಪ್ಟರ್ ಮತ್ತೆ ಈ ಏರ್ಕ್ರಾಫ್ಟ್ ಕಂಪೇರ್ ಮಾಡಿದ್ರೆ ಈ ಏರ್ಕ್ರಾಫ್ಟ್ ಬಹಳಷ್ಟು ಸೇಫ್. ಹೆಲಿಕಾಪ್ಟರ್ ಸ್ವಲ್ಪ ನಾಜೂಕ್ ಇರ್ತದೆ, ಸ್ವಲ್ಪ ಅದಕ್ಕೆ ವೆದರ್, ವಿಂಡ್ ಇವೆಲ್ಲ, ಮೌಂಟೇನ್ಸ್, fog ಇವೆಲ್ಲ ಡೇಂಜರ್. ಬಟ್ ಈ ಏರ್ಕ್ರಾಫ್ಟ್ ಗೆ ಯಾವ್ದು ಡೇಂಜರ್ ಅಲ್ಲ.
ಹ್ಮ್ ಹ್ಮ್
ನಮ್ಮ ಏವಿಯೇಷನ್ ಹಿಸ್ಟ್ರಿಯಲ್ಲಿ ಲಾಸ್ಟ್ ಟೈಮ್ ಈಗ ಮೂರು ವಿ I P ಕಳ್ಕೊಂಡಿವಿ ಮೂರು ವರ್ಷದಲ್ಲಿ. ಒಂದು ಏನಪ್ಪಾ ಅಂದ್ರೆ ಜನರಲ್ ರಾವತ್ ಸಿ ಡಿ ಎಸ್ ನ ಕಳ್ಕೊಂಡಿವಿ. ಆಮೇಲೆ ಏನಂತಾರೆ ವಿಜಯ್ ರೂಪಾನಿ ಅಹಮದಾಬಾದ್ ಏರ್ ಕ್ರಾಶ್ ದಲ್ಲಿ ಕಳ್ಕೊಂಡಿವಿ. ಈಗ ಮೂರನೇ ಲೀಡರ್ ಇದು ಇದು ಏನಂತಂದ್ರೆ ಕಳ್ಕೊಂಡಿದ್ದು ಅಜಿತ್ ಪವಾರ್. ಇದು ಏನಂತಂದ್ರೆ ಈಗ ಅಜಿ ಈಗ ಲಾಸ್ಟ್ ಟೈಮ್ ಅಹಮದಾಬಾದ್ ಕ್ರಾಶ್ ಆಗ್ಬೇಕಾದ್ರೆ ಡಿ ಜಿ ಸಿ ಅಂದದ್ದು ಏನಂತಂದ್ರೆ ನಾವು ಕಂಪ್ಲೀಟ್ ನೈಂಟಿ ಡೇಸ್ ದಲ್ಲಿ ಎಲ್ಲ ಏರ್ಕ್ರಾಫ್ಟ್ ನ ಆಡಿಟ್ ಮಾಡ್ತಾವ ಅಂತ ಹೇಳಿದ್ರಿ. What kind of audit has taken place? What kind of checks have taken place?
Correct.
ಇಲ್ಲಿ ನಮ್ಮ ಇಂಡಿಯನ್ದಲ್ಲಿ ಇರೋದು ಅಟ್ಲೀಸ್ಟ್ ಅಟ್ಲೀಸ್ಟ್ ಒಂದು ತೌಸಂಡ್ ಏರ್ಕ್ರಾಫ್ಟ್ಸ್ ಇದೆ ಅಂತ ತಿಳ್ಕೊರಿ ನೀವು. ತೌಸಂಡ್ ಏರ್ಕ್ರಾಫ್ಟ್ಸ್ ದಲ್ಲಿ ಏನಂತಂದ್ರೆ ಏನ್ ಯಾವ ತರ ಆಡಿಟ್ ಮಾಡಿದಿರಿ? ಜೀರೋ ಜೀರೋ ಏನಂತಂದ್ರೆ ಏರ್ ಏರ್ ಕ್ರಾಶ್ ರೆಕಾರ್ಡ್ ಜೀರೋ ಇರ್ಬೇಕಾಗಿತ್ತು. ಈ ನಾವೊಂದು ಒಂದು ದಿವಸದಲ್ಲಿ ಕನಿಷ್ಠ ಮುನ್ನೂರು ಏರ್ಕ್ರಾಫ್ಟ್, ಫಾರಿನ್ ಏರ್ಕ್ರಾಫ್ಟ್ಸ್ ಬಂದು ತ- ಹಾರಾಡಿ ಹೋಗ್ತಾವ. ನಮ್ಮ ಇಂಡಿಯನ್ ಏರ್ ಸ್ಪೇಸ್ ಅಲ್ಲಿ ಅಟ್ಲೀಸ್ಟ್ ಒಂದು ತ್ರೀ ಹಂಡ್ರೆಡ್ ಏರ್ಕ್ರಾಫ್ಟ್ಸ್ ಇರ್ತಾವೆ. ಯಾವ್ದಾದ್ರು ಒಂದು ಫಾರಿನ್ ಏರ್ಕ್ರಾಫ್ಟ್ ಕ್ರಾಶ್ ಆಗಿದ್ದನ್ನು ಕೇಳಿದಾರೆ? The last crash ನಾವು ಕೇಳಿದ್ದೇನಪ್ಪ ಅಂದ್ರೆ ಚರ್ಕಿ ದಾದ್ರಲ್ಲಿ ಒಂದು ಏರ್ ಕ್ರಾಶ್ ಆಗಿತ್ತು, ಸೌದಿ ಅರೇಬಿಯಾ ಇಂಡಿಯನ್ ಏರ್ಲೈನ್ಸ್ ವರ್ಸಸ್ ರಷ್ಯನ್ ಒಂದು I L seventy six plane ಇತ್ತು. ಅದನ್ನ ಬಿಟ್ಟ ನಂತರ ಇನ್- ಇಂಥ ಒಂದು ಫಾರಿನ್ ಸೈಡ್ ದಿಂದ ಆಗೋದಿಲ್ಲ. ಬಟ್ ಇಂಡಿಯಾದ ಏನಂತಂದ್ರೆ ಒಂದು ಎಲ್ಲೋ ಒಂದು ಇದಿದೆ, ಇದು D G C I has get it. ಏನಪ್ಪಾ ಅಂದ್ರೆ they have to start working properly. ಯಾಕಂತಂದ್ರೆ ಈಗ ಒಂದು ಏವಿಯೇಷನ್ ದಲ್ಲಿ ಒಂದು ಸೇಯಿಂಗ್ ಇದೆ, "If the pilot is alive, hang him. If the pilot is dead, bury him" ಅಂತಕೊಂಡು. ಈ ತರ ಒಂದು ಏನಂತಂದ್ರೆ ನಿಷ್ಕಾಳಜಿ ಇದೇನಂತಂದ್ರೆ ಆ, ಒಂಥರ ಕೆ- ಚಲ್ತಾ attitude ಏನಂತಂದ್ರೆ ಬಹಳಷ್ಟಾಗಿದೆ.
ಸರ್, ನನಗಿರೋ ಮಾಹಿತಿ ವೆಂಕಟೇಶ್ ಸರ್ ಸರ್ ನನಗಿರೋ ಮಾಹಿತಿ already D G C A ಮತ್ತು A A I B, Aircraft Accident Investigation Bureau, ಇವರಿಬ್ಬರು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಈ ಒಂದು ವಿಚಾರದಲ್ಲಿ ವಿಸಿಬಿಲಿಟಿ ಏಯ್ಟ್ ಹಂಡ್ರೆಡ್ ಮೀಟರ್ಗಿಂತ ಕಡಿಮೆ ಇತ್ತು. ಪೈಲಟ್ನ ಸೆಕೆಂಡ್ ಅಟೆಂಪ್ಟಲ್ಲಿ ಇದು ಬಿದ್ದು ಹೋಗಿರೋದು. ಜೊತೆಗೆ ಈ ಕಲ್ಲು ಮೇಲಿಂದ ಬಿಟ್ಟರೆ ನಾವು ಕೆಳಗಡೆ ಬೀಳುತ್ತಲ್ಲ ಸರ್, ಆ ಥರ ಬಂದು ರೆಕ್ಕೆಗಳೇ ಬಡಿದು ಈ ಕ್ರ್ಯಾಶ್ ಆಗಿರೋದು ಇದು ಅಂತ ಒಂದು ಮಾಹಿತಿ ಇದೆ ಸರ್. ವಿಸಿಬಿಲಿಟಿ ಎಷ್ಟಿರಬೇಕಾಗಿತ್ತು? ಸರಿಯಾಗಿ ಆತನಿಗೆ ಕಮಾಂಡ್ ಸಿಕ್ಲಿಲ್ವಾ? ರಾಂಗ್ ಡಿಸಿಷನ್ ಆಗಿತ್ತಾ ಬಾರಾಮತಿ ಲ್ಯಾಂಡಿಂಗ್ ಮಾಡೋದು? ಏನು ಕಥೆ ಇದು ಅಂತ.
ಈ ವಿಸಿಬಿಲಿಟಿ ಅಷ್ಟು ಎಫೆಕ್ಟ್ ಆಗೋದಿಲ್ಲ. ಏಟ್ ಹಂಡ್ರೆಡ್ ಇದು visibility is a good visibility.
ಹ್ಮ್ ಹ್ಮ್
ಇದೇನಂತಂದ್ರೆ if it is less than hundred meters ಅದಂತಂದ್ರೆ, ಈಗ ಫಾಗ್ ಡೆಲ್ಲಿಯಲ್ಲಿ ಜನರಲಿ ಜನವರಿ ಫೆಬ್ರವರಿ ಏನು ಫಾಗ್ ಇರ್ತದಲ್ಲ, that is ಇವನ್ ಏನಂತಂದ್ರೆ ಅದರಲ್ಲಿ they are flying on machine. ಅಂದ್ರೆ ಮ- ನೀವು ಆಕ್ಚುಲಿ ವಿಜುವಲಿ ನೋಡ್ಬೇಕಂತ ಏನಿಲ್ಲ, ಮಷಿನ್ ಕೂಡ ನಿಮ್ಗೆ ಗೈಡ್ ಮಾಡ್ತದೆ.
Okay.
Exactly ನೀವು ಹೋಮ ಮತ್ಲಬ್ ಲ್ಯಾಂಡಿಂಗ್ ಸ್ಟ್ರಿಪ್ ಹೋಗ್ಬೇಕಂತಂದ್ರೆ you are watching the machine also, machine is also guiding you.
ಹ್ಮ್.
ಇದು ಪ್ಯೂರ್ಲಿ ಏನಪ್ಪಾ ನಿಮ್ಗೆ ಹೆಂಗ್ ಕಾಣಿಸ್ತದ ವಿಸಿಬಿಲಿಟಿ, ಆ ತರ ಏನಿಲ್ಲ. ಸೊ ವಿಸಿಬಿಲಿಟಿ ಬಗ್ಗೆ ಏನ್ ಅಂತದ್ ಏನಿಲ್ಲ. ಏರ್ ಕ್ರಾಫ್ಟ್ ದಲ್ಲಿ ಏನಾದ್ರ ದೋಷ ಇರ್ಬೇಕು, ಇಲ್ದಿದ್ರೆ ಏನಾದ್ರೂ ಕಾನ್ಸ್ಪಿರಸಿ ಇಲ್ಲ ಸಬಟೈಸ್ ಇರ್ಬೇಕು. ಇವೆರಡರಲ್ಲೇ ಏನಂತಂದ್ರೆ ಅಂದ್ ಅಲ್ಟಿಮೇಟ್ಲಿ ಅನ್ಫಾರ್ಚುನೇಟ್ಲಿ ಏನಾಗ್ತದಂತಂದ್ರೆ ಆ ರಿಪೋರ್ಟ್ ಯಾವ ಕಾರಣಕ್ಕಾಗಿ ಬ್ಲಾಕ್ ಬಾಕ್ಸ್ ಸಿಕ್ಕ ನಂತರ ಯಾವ ಕಾರಣಕ್ಕಾಗಿ ಕ್ರಾಶ್ ಆಯ್ತು ಅಂತಕೊಂಡು ಸಾರ್ವಜನಿಕ ಆಗೋದಿಲ್ಲ. ಇದೇನಂತಂದ್ರೆ just like it will be ಏನಂತಂದ್ರೆ ಅದು ಅದು ಬಂದ ನಂತರ ಪೂರ್ತಿ ರಿಪೋರ್ಟ್ ಗೊತ್ತಾಗ್ತದ ಅದು. ಬಟ್ ಅವೆಲ್ಲ.